ಕೋಡಗುಂಟಿ ಕುಟುಂಬ ಅಂದ್ರೇ ಕನ್ನಡ ಸಾಹಿತ್ಯಕ್ಕೆ ಮುಡಿಪಾದಂತಹ ಒಂದು ಕುಟುಂಬ ಅಂತ ಗುರುತಿಸ್ತಾ ಇದ್ದಾರೆ. ಅದಲ್ಲದೇನೆ ಎಲ್ಲರಿಗೂ ನಮಸ್ಕಾರ, ವಿಶ್ವ ಪುಸ್ತಕ ದಿನದ ಶುಭಾಶಯಗಳು. ಇದು ನಂಜನಗೂಡು ತಿರುಮಲಾಂಬ ಪ್ರಶಸ್ತಿ ಏನಿದೆಯಲ್ಲ, ಇದೊಂದು ಬಯಸದೇ ಬಂದ ಭಾಗ್ಯ ಅಂತ ಹೇಳ್ಬೋದು. ಈ 2 ವರ್ಷದ ಹಿಂದೆನೂ GN Mohan sir ಪ್ರಸ್ತಾಪ ಮಾಡ್ತಾ ಇದ್ದರು, ಬಟ್ ನಾನು ಮುಂದಕ್ಕೆ ಹಾಕ್ತಾ ಇದ್ದೆ. ನಮಗಿಂತ ಹಿರಿಯರಿದ್ದಾರೆ ಅಂತೇಳಿ ನಾನೇ ಸಾಕಷ್ಟು ಜನರ ಹೆಸರನ್ನು ಕೂಡ ನಾನು ಸೂಚಿಸಿದ್ದೆ. ಬಟ್ ಈ ವರ್ಷ ನನಗೆ ತಿಳಿಸ್ದೇನೆ ಅವರು ಅನೌನ್ಸ್ ಮಾಡಿಬಿಟ್ಟಿದ್ರು, ಈ ಸಾರಿ ಒಪ್ಕೊಳ್ಳೇಬೇಕು ಅಂತ ಕೂಡ ಹೇಳಿದರು. ಅನಿವಾರ್ಯವಾಗಿ ಒಪ್ಕೊಳ್ಬೇಕಾಯ್ತು. ಸೊ ಸಂತೋಷವನ್ನು ತಂದಿದೆ ಈ ಒಂದು ಪ್ರಶಸ್ತಿ. ಹೈದರಾಬಾದ್ Karnataka ದ, ಕಲ್ಯಾಣ Karnataka ದ ಯಾವುದೋ ಒಂದು ಸಣ್ಣ ಹಳ್ಳಿಯಲ್ಲಿ, ಮಸ್ಕಿ ಅಂತಹ ಒಂದು ಸಣ್ಣ ಹಳ್ಳಿಯಲ್ಲಿ ಇದ್ದುಕೊಂಡು ನಾವು ಮಾಡ್ತಾ ಇರುವಂತಹ ಒಂದು ಕೆಲಸ ಇವತ್ತು ಈ ಮಟ್ಟಿಗೆ ಗುರುತಿಸ್ಕೊಂಡಿದೆ ಅಂದರೆ ನನಗೆ ಒಂದು ರೀತಿಯ ಸಾರ್ಥಕತೆಯ ಭಾವ ಅಂತ ಅನ್ನಿಸ್ತಾ ಇದೆ. ಮತ್ತು ಈ ಒಂದು ಪ್ರಶಸ್ತಿಗೆ ಭಾಜನ ಯಾರು ಮಾಡಿದಾರೆ ಎಲ್ಲ ಕಾರಣಕರ್ತರಿಗೂ ಕೂಡ ನಾನು ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ನಮ್ಮ ಈ ಭಂಡಾರ ಪ್ರಕಾಶನದ ಉಗಮಕ್ಕೆ ಕಾರಣ ಅಥವಾ ಆಧಾರ ಸ್ತಂಭ ಅಂದರೆ ನನ್ನ ಅಣ್ಣ ಆದಂತಹ ಬಸವರಾಜ್ ಕೋಡಗುಂಟಿ ಅವರು. ಯಾಕಂದರೆ ನಮ್ಮದೊಂದು ಬಡ ಕುಟುಂಬ, ನಮ್ಮ ತಂದೆಯವರು ಹಣ್ಣಿನ ವ್ಯಾಪಾರ ಮಾಡ್ತಾಯಿದ್ರು. ಯಾವುದೇ ಒಂದು ಓದು ಬರಹ ಅನ್ನುವಂಥದ್ದೇನು ಇಲ್ಲದ ಒಂದು ವಾತಾವರಣದಲ್ಲಿ ನಾವು ಬೆಳೆದವರು. ನಮ್ಮ ಮನೆಯಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿದವರು ಅಂದ್ರೇ ನಮ್ಮಣ್ಣ ಬಸವರಾಜ್ ಅವರು. ಅದರ ನಂತರ ಅವರನ್ನು ನೋಡಿ ನನ್ನನ್ನು ಓದಿಸಿದ್ರು ಅವರು. ನಾನು ಕೂಡ ಮೈಸೂರಿನಲ್ಲಿ ಮಾಸ್ಟರ್ ಡಿಗ್ರಿ ಮಾಡಿದೆ. ಒಂದು ಏನಂದರೆ, ನಾವು ವಿದ್ಯಾರ್ಥಿ ಆಗಿದ್ದಾಗಲೇ ನನಗೂ ಮತ್ತು ನಮ್ಮ ಅಣ್ಣನಿಗೂ ಬರೆಯೋ ಒಂದು ಹವ್ಯಾಸ ಇತ್ತು. ಸೊ ಹಾಗಾಗಿ ನಾನು BA ಮುಗಿದಾಗಲೇ ನಾನು ಸಾಕಷ್ಟು ಈ ಜನಪದ ಹಾಡುಗಳ ಸಂಗ್ರಹಗಳನ್ನು ನಾನು ಮಾಡಿದ್ದೆ. ಬಟ್ MA ಮುಗಿದ ಮೇಲೆ ಅಷ್ಟೊತ್ತಿಗೆ ಸಂಗ್ರಹನೂ ಇತ್ತು, ಈ ಕಡೆ ಕವನಗಳು ಒಂದಷ್ಟಿತ್ತು, ನಂದು ಬರವಣಿಗೆ ಇತ್ತು, ಮತ್ತು ನಮ್ಮ ಅಣ್ಣವ್ರದ್ದು ಕೂಡ ಒಂದಷ್ಟು ಬರವಣಿಗೆ ಇತ್ತು. ಸೊ ಹಾಗಾಗಿ ನಾವು ಏನು ನಿರ್ಧಾರ ಮಾಡಿದ್ವಿ ಅಂದರೆ, ನಮ್ಮದೇ ಆದಂತಹ ಒಂದು ಪ್ರಕಾಶನವನ್ನು ಪ್ರಾರಂಭ ಮಾಡೋಣ ಅಂತ ನಿರ್ಧಾರ ಮಾಡಿದ್ವಿ. ಅದಕ್ಕೆ ನನ್ನ ಇನ್ನೊಬ್ಬ ಅಣ್ಣ ಆದಂತಹ ಪರಶುರಾಮ್ ಕೋಡಗುಂಟಿ ಅವರನ್ನು ಪ್ರಕಾಶಕರನ್ನಾಗಿ ಮಾಡಿ ಒಟ್ಟಿಗೆನೇ ಎಲ್ಲರೂ ಕೆಲಸವನ್ನು ಪ್ರಾರಂಭಿಸಿದ್ವಿ. 2006ರಲ್ಲಿ ಪ್ರಾರಂಭವಾಯಿತು. ಇನ್ನೇನು ಮುಂದಿನ ವರ್ಷಕ್ಕೆ 20 ವರ್ಷ ಆಗುತ್ತೆ. ಇಷ್ಟು ದಿನದ ಈ ಒಂದು ಜರ್ನಿಯಲ್ಲಿ ನಮ್ಮ ಇಡೀ ಕುಟುಂಬದ ಶ್ರಮವೂ ಇದೆ ಮತ್ತು ಬೆಂಬಲವೂ ಇದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಯಾವುದೇ ಒಂದು ಓದು ಬರಹ ಪುಸ್ತಕ ಯಾವುದೇ ಒಂದು ವಾತಾವರಣ ಇಲ್ಲದಂತಹ ಒಂದು ಮನೆಯಲ್ಲಿ ವಾತಾವರಣದಲ್ಲಿ ಬೆಳೆದಂಥವ್ರು ನಾವು. ಒಮ್ಮಿಂದ ಒಮ್ಮೆಗೆ ನಾವು ಪುಸ್ತಕ ಪ್ರಕಾಶನ ಮಾಡ್ತೀವಿ ಅಂದಾಗ ಒಂದಷ್ಟು ನಮ್ಮ ತಂದೆಯವರು ಅದಕ್ಕೆ ಅದ್ಯಾಕೆ ಬೇಕು, ನಮಗೇನೋ ಗೊತ್ತಿಲ್ಲ ಅನ್ನುವಂಥ ಮಾತು ಬಂತು. ಅದಲ್ಲದೆ ಊರಲ್ಲೂ ಕೂಡ ಕೆಲವು ಮಾತುಗಳು ಬಂದವು, ಇವ್ರು ಏನೋ ಮಾಡ್ತಾ ಇದ್ದಾರೆ, ಪುಸ್ತಕ ಮಾರಿ ಯಾರು ಉದ್ಧಾರ ಆಗಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಬಂದವು. ಬಟ್ ನಮ್ಮ ಒಂದು ಉದ್ದೇಶ ಏನಿದೆ, ಪುಸ್ತಕ ಪ್ರೀತಿ, ಅದು ಒಂದು. ಅದರ ಜೊತೆಗೆ ವಿಶೇಷ ಅಂದರೆ ನಾವು ಒಂದು ಸಂಶೋಧನೆ, ಭಾಷೆ, ಜಾನಪದ ಇವುಗಳ ಬಗ್ಗೆ ನಾವು ಹೆಚ್ಚು ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟು ಕೆಲಸ ಮಾಡಬೇಕು ಅನ್ನೋದು ನಮ್ಮದು ಆಶಯ ಆಗಿತ್ತು. ಹಾಗಾಗಿಯೇ ನಾವು 2008ರಲ್ಲಿನೇ ನಾವು ಕೋಡಗುಂಟಿ ಪ್ರಶಸ್ತಿ ಅನ್ನುವಂಥದ್ದನ್ನು ಸ್ಥಾಪಿಸಿದ್ವಿ. ಆಯಾ ವರ್ಷದಲ್ಲಿ ಪದವಿ ಪಡೆದಂತಹ PhD ಪ್ರಬಂಧಗಳು, MPhil ಪ್ರಬಂಧಗಳೇನಿರ್ತಾವಲ್ಲ ಅವುಗಳನ್ನು ಆಹ್ವಾನ ಮಾಡಿ ಯಾವುದು ಉತ್ತಮವಾದ ಒಂದು ಪ್ರಬಂಧ ಇರುತ್ತೋ ಅದಕ್ಕೆ ಪ್ರಶಸ್ತಿಯನ್ನು ಕೊಟ್ಟು ಮತ್ತು ಆ ಒಂದು ಪ್ರಬಂಧವನ್ನು ಪ್ರಕಟ ಮಾಡೋದು ನಮ್ಮ ಒಂದು ಕೆಲಸ ಆಗಿತ್ತು. ಅದು ಒಂದಷ್ಟು ವರ್ಷ ನಡೀತು. ಕಾರಣಾಂತರದಿಂದ ಒಂದು 2-3 ವರ್ಷ ಅದು ನಿಂತೋಗಿತ್ತು ಆ ಪ್ರಶಸ್ತಿ ಅನ್ನುವಂಥದ್ದು. ಬಟ್ ಆ ನಂತರ ಮತ್ತೆ ಇವಾಗ ನಾವು ಶುರು ಮಾಡಿದ್ದೀವಿ. ಅದನ್ನು ಶುರು ಮಾಡಿ ಪ್ರಶಸ್ತಿಯ ಬದಲಾಗಿ ಇವಾಗ ಒಂದು ಬದಲಾವಣೆಯನ್ನು ಮಾಡಿದ್ದೀವಿ. ಅದು ಏನಂದರೆ, ಆ ಪ್ರಬಂಧದ ಲೇಖಕರು ಏನಿರ್ತಾರಲ್ಲ ಅವರಿಗೆ ಗೌರವಧನವಾಗಿ 5,000 ರೂಪಾಯಿ ಕೊಡ್ತಾ ಇದ್ದೀವಿ. ಕೊಟ್ಟು ಮತ್ತೆ ಆ ಒಂದು ಪ್ರಬಂಧವನ್ನು ನಾವು ಪ್ರಕಟವನ್ನು ಮಾಡ್ತಾ ಇದ್ದೀವಿ. ಈ ರೀತಿ ಆಯ್ಕೆಯಾದಂತಹ ಪ್ರಬಂಧಗಳೆಲ್ಲವನ್ನು ನಾವು ಆರೈಪು ಸರಣಿ ಅಂತ ತರ್ತಾ ಇದ್ದೀವಿ, ಸಂಶೋಧನಾ ಪುಸ್ತಕಗಳನ್ನು. ಅದಲ್ಲದೇ ನಮ್ಮ ಹೈದರಾಬಾದ್ Karnataka ದ ಲೇಖಕರೆಲ್ಲರನ್ನೂ ಕೂಡ ಬೆಳೆಸೋಬೇಕು ಅನ್ನೋ ಒಂದು ಉದ್ದೇಶದಿಂದ ಅಲ್ಲಿರುವಂತಹ ಹಲವು ಲೇಖಕರನ್ನು ನಾವು ಗುರುತಿಸಿ ಈಗ ಆಲ್ರೆಡಿ ಸಾಕಷ್ಟು ಪುಸ್ತಕಗಳನ್ನು ಪ್ರಕಟಿಸಿದ್ದೀವಿ. ಅದನ್ನು ಹೈದರಾಬಾದ್ Karnataka ಸರಣಿ ಅಂತಲೇ ತರ್ತಾ ಇದ್ದೀವಿ. ಅದಲ್ಲದೆ ಇನ್ನೊಂದು ಹೊಸ ಬೆಳೆ ಅನ್ನುವಂಥದ್ದು, ಅಂದರೆ ಇತ್ತೀಚೆಗೆ ಬರಿತಾ ಇರುವಂತಹ ಯುವ ಬರಹಗಾರರನ್ನು ಗುರುತಿಸಿ ನಾವು ಹೊಸ ಬೆಳೆ ಅನ್ನುವಂಥದ್ದನ್ನು ಪ್ರಾರಂಭ ಮಾಡಿದ್ದೀವಿ. ಅದಲ್ಲದೆ ಈಗಾಗಲೇ ಮೇಡಮ್ ಹೇಳಿದಾಗೆ ನಾವು ಒಂದು ಪತ್ರಿಕೆಯನ್ನು RI ಅನ್ನುವಂಥದ್ದು 3 ತಿಂಗಳಿಗೊಮ್ಮೆ ಬರುವಂತಹ ಒಂದು ಪತ್ರಿಕೆಯನ್ನು ಪ್ರಾರಂಭ ಮಾಡಿದ್ದೀವಿ. ಅದು ಕಳೆದ ವರ್ಷ 2024ರಲ್ಲಿ ಪ್ರಾರಂಭ ಆಯಿತು. ಇದುವರೆಗೂ 4 ಸಂಪುಟದಲ್ಲಿ ಬಂದಿದೆ, ಅದು ಇನ್ನೂ ಮುಂದುವರಿಯುತ್ತೆ ಅದು. ಸೊ ಹೀಗೆ ಅದಲ್ಲದೆ ಇನ್ನೊಂದು ಏನಂದರೆ, ಈ ಸಾಕಷ್ಟು ಸಂಘ ಸಂಸ್ಥೆಗಳಿರ್ಬೋದು, ಯೂನಿವರ್ಸಿಟಿಗಳಿರ್ಬೋದು, ಅಥವಾ ಬೇರೆ ಬೇರೆ ಎಲ್ಲ ಕಡೆ ನಾವು ಆನ್ಲೈನಲ್ಲೂ ಇರ್ಬೋದು, ವಿಚಾರ ಸಂಕಿರಣಗಳನ್ನು ಮಾಡಿದ್ದೀವಿ. ಇದುವರೆಗೂ ಸುಮಾರು 10ಕ್ಕೂ ಹೆಚ್ಚು ಬಹಳ ಸಕ್ಸಸ್ಫುಲ್ ಆದಂತಹ ವಿಚಾರ ಸಂಕಿರಣಗಳನ್ನು ನಾವು ಮಾಡ್ತಾ ಬಂದಿದ್ದೀವಿ. ಅದಕ್ಕೊಂದು ಉದಾಹರಣೆ ಅಂದರೆ ಈಗ ನಡೀತಾ ಇರುವಂತಹ ಒಂದು ಕಾವ್ಯ Karnataka ಉಪನ್ಯಾಸಗಳು 100 ಉಪನ್ಯಾಸಗಳನ್ನು, ಪ್ರಾಯೋಗಿಕ ವಿಮರ್ಶೆಗಳನ್ನು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ 80ಕ್ಕೂ ಹೆಚ್ಚು ಆಗಿದ್ದಾವೆ, ಇನ್ನೇನು 100ರ ಗಡಿ ತಲುಪೋದಕ್ಕೆ ಬಂದಿದೆ. ಇದು ನಮಗೆ ಅತ್ಯಂತ ಒಂದು ಯಶಸ್ಸನ್ನು ತಂದುಕೊಡ್ತು ಅಂತ ಹೇಳ್ಬೋದು. ಯಾಕಂದರೆ ಇಡೀ Karnataka ದ ನಾಡಿನ ಎಲ್ಲ ವಿದ್ವಾಂಸರು ಇದಕ್ಕೆ ಬಹಳಷ್ಟು ಮೆಚ್ಚುಗೆಯನ್ನು ಸೂಚಿಸಿದ್ದಾರೆ. ಮತ್ತು ಅನೇಕ ಸಾಹಿತ್ಯಾಸಕ್ತರೆಲ್ಲರೂ ತುಂಬ ಚೆನ್ನಾಗಿ ಇದಕ್ಕೆ ಪ್ರಶಂಸೆಯನ್ನು ನೀಡಿದರು. ಈ ಒಂದು ಕೆಲಸಕ್ಕೆ ನಮ್ಮ ಜೊತೆಗೆ ನಮ್ಮ ಯುವ ಸ್ನೇಹಿತರು ಕೂಡ ಕೈ ಜೋಡಿಸಿದ್ದಾರೆ. ಅವರಿಗೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನಾವು ಅನೇಕ ವಿದ್ವಾಂಸರ ಪುಸ್ತಕಗಳನ್ನು ತಂದಿದ್ದೀವಿ. ಎಂ.ಎಂ. ಕಲಬುರ್ಗಿ ಅವ್ರದ್ದಿರ್ಬೋದು, ಎಚ್.ಎಸ್. ಅನಂತನಾರಾಯಣ ಅವ್ರದ್ದಿರ್ಬೋದು, ಮತ್ತು ಬಿ.ವಿ. ರಾಜ್ಪುರೋಹಿತ್ ಇರ್ಬೋದು, ಹೀಗೆ ಅನೇಕ ವಿದ್ವಾಂಸರ ಸಂಶೋಧನಾತ್ಮಕ ಪುಸ್ತಕಗಳನ್ನು ನಾವು ತಂದಿರೋದು ಖುಷಿ ಇದೆ. ಮತ್ತು ಇತ್ತೀಚೆಗೆ ಬಂದಿರುವಂತಹ ಎಸ್. ಶ್ರೀನಿವಾಸ್ ಅವ್ರದ್ದು ಇರ್ಬೋದು ಅಥವಾ ಅವಧೂತ ಪರಂಪರೆ ಅನ್ನುವಂಥದ್ದು, ಈ ಪುಸ್ತಕಗಳು ಬಹಳಷ್ಟು ಜನರಿಗೆ ಜನಪ್ರಿಯತೆಯನ್ನು ಕೂಡ ನಮಗೆ ತಂದುಕೊಡ್ತು ಅಂತ ಹೇಳ್ಬೋದು. ಇನ್ನು ನಾವು ಪುಸ್ತಕನ ಅಂಥ ಒಂದು ಹಳ್ಳಿಯಲ್ಲಿ ಆ ಪರಿಸರದಲ್ಲಿದ್ದು ನಾವು ಪುಸ್ತಕಗಳನ್ನು ಜನರಿಗೆ ಮುಟ್ಟಿಸೋದಕ್ಕೋಸ್ಕರ ಅನೇಕ ರೀತಿಯ ಪ್ರಯೋಗಗಳನ್ನು ಮಾಡಿದ್ವಿ ಅಂತ ಹೇಳ್ಬೋದು. ಅದರಲ್ಲಿ ಒಂದು ಯಾವುದಂದರೆ 2014ರಲ್ಲಿನೇ ನಾವು ಈ ಪುಸ್ತಕ ಯಾತ್ರೆ ಅಂತ ಮಾಡಿದ್ವಿ. ನವೆಂಬರ್ ತಿಂಗಳಲ್ಲಿ 30 ದಿನ, ಒಂದು ತಿಂಗಳು ಫುಲ್ಲು ರಾಯಚೂರು ಜಿಲ್ಲೆಯ ಪ್ರತಿ ಹಳ್ಳಿಗೂ ಕೂಡ ನಾವು ಪುಸ್ತಕಗಳನ್ನೆಲ್ಲ ತಗೊಂಡೋಗಿ ಅಲ್ಲಿರುವಂತಹ ಎಲ್ಲ ಜನರಿಗೆ, ರೈತರಿಗಿರ್ಬೋದು, ಒಬ್ಬ ವ್ಯಾಪಾರಿಗಳಿಗಿರ್ಬೋದು, ಎಲ್ರಿಗೂ ಕೂಡ ಪುಸ್ತಕಗಳ ಒಂದು ಪರಿಚಯವನ್ನು ಮಾಡಿದ್ವಿ. ಅದು ನಿಜಕ್ಕೂ ನಮಗೆ ಖುಷಿ ಕೊಡ್ತು. ಒಂದು ತಿಂಗಳು ನಾವು ಮಾಡಿದಂತಹ ಆ ಒಂದು ಓಡಾಟ, ಆ ಒಂದು ರೀತಿಯ ಸರ್ಕಸ್ ಅಂತ ಹೇಳ್ಬೋದು, ಅದು ತುಂಬ ಫಲ ಕೊಡ್ತು ಅಂತ ಹೇಳ್ಬೋದು. ಯಾಕಂದರೆ ಆವತ್ತು ಓದೋದನ್ನು ಪ್ರಾರಂಭಿಸಿದಂತಹ ಅನೇಕ ರೈತರಿರ್ಬೋದು, ಸಣ್ಣ ಪುಟ್ಟ ಅಂಗಡಿ ಇಟ್ಕೊಂಡಿರುವಂಥವ್ರು ಇರ್ಬೋದು, ಇವತ್ತಿಗೂ ಕೂಡ ಆವಾಗ ಆವಾಗ ನಮ್ಮ ಪ್ರಕಾಶನಕ್ಕೆ ಬಂದು ಒಳ್ಳೆ ಪುಸ್ತಕಗಳನ್ನೆಲ್ಲ ತಗೊಂಡು ಓದ್ತಾ ಇದ್ದಾರೆ. ಅಂದು ಪ್ರಾರಂಭಿಸಿದ್ದು ಇವತ್ತಿಗೂ ಕೂಡ ಅವರು ಓದೋದನ್ನು ಮುಂದುವರಿಸಿದ್ದಾರೆ. ಇದು ಒಂದು ರೀತಿ ನಮಗೆ ಖುಷಿ ಕೊಟ್ಟಿದೆ. ಅದಲ್ಲದೇ ನಾವು ಈ ಪುಸ್ತಕ ಪರಿಚಯ ಅಂತಂದು ಪ್ರತಿದಿನ ವಾಟ್ಸಪ್ಪಲ್ಲಿ ಹಾಕೋದನ್ನು ಪ್ರಾರಂಭ ಮಾಡಿದ್ವಿ. ಒಂದು 4 ವರ್ಷದಿಂದ ಪ್ರಾರಂಭವಾಗಿದೆ ಅದು. ಅದು ಕೂಡ ಅಂದರೆ ಒಂದು ಪುಸ್ತಕದ ಸಂಕ್ಷಿಪ್ತವಾದಂತಹ ಒಂದು ಮಾಹಿತಿಯನ್ನು ನೀಡೋದು. ಇದು ಕೂಡ ಜನರು ತಾವಾಗಿಯೇ ಕೇಳಿ ಕೇಳಿ ಹಾಕ್ಸ್ಕೊಳ್ತಾ ಇದ್ದಾರೆ. ಸರ್, ನಮ್ಮದು ಒಂದು ಗ್ರೂಪ್ ಇದೆ, ನಮಗೂ ಇಷ್ಟು ಗ್ರೂಪ್ ಇದೆ, ಇದಕ್ಕೆಲ್ಲ ಹಾಕಿ, ನೀವು ಇಷ್ಟು ಪರಿಚಯ ಕೊಡ್ತಾ ಇರೋದ್ರಿಂದ ನಮ್ಗೆ ತುಂಬ ಒಳ್ಳೇದಾಗ್ತಾ ಇದೆ, ತುಂಬ ಯೂಸ್ಫುಲ್ ಆಗ್ತಾ ಇದೆ ಅಂತೇಳಿ ಇವತ್ತು Karnataka ದ ತುಂಬಾ ಪ್ರತಿದಿನ ನಮ್ಮ ಪುಸ್ತಕ ಪರಿಚಯ ಹೋಗ್ತಾನೆ ಇರುತ್ತೆ. ಈ ರೀತಿಯ ಒಂದಷ್ಟು ಕೆಲಸಗಳ ಮೂಲಕ ನಾವು ಓದುಗರನ್ನು ತಲುಪೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದಲ್ಲದೆ ಈ ಶಾಲೆ ಮತ್ತು ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಸ್ಪರ್ಧೆಯನ್ನಿಟ್ಟು ಅವರಿಗೂ ಕೂಡ ಪುಸ್ತಕಗಳನ್ನು ನೀಡುವಂಥದ್ದಿರ್ಬೋದು, ಮತ್ತು ಅನೇಕ ಉಪನ್ಯಾಸಗಳನ್ನು ಕೂಡ ಮಾಡ್ತಾ ಇದ್ದೀವಿ. ಹೀಗೆ ಮಾಡ್ತಾ ಇದ್ದೀವಿ. ಇನ್ನು ಒಂದು ವಿಶೇಷವಾಗಿ ಹೇಳಬೇಕಂದ್ರೆ, ನಾವು ಈಗಾಗಲೇ ಹೇಳ್ತಾ ಇದ್ದೀನಿ, ಬರೀ ಸಂಶೋಧನೆ ಪುಸ್ತಕಗಳನ್ನು ಮಾಡ್ತಾ ಇದ್ದೀವಿ ಅಂತ. ಎಲ್ರಿಗೂ ಗೊತ್ತು, ಪುಸ್ತಕಗಳನ್ನು ಮಾರಾಟ ಮಾಡೋದೇ ಕಷ್ಟ ಅನ್ನುವಂಥದ್ರಲ್ಲಿ ಈ ಸಂಶೋಧನಾ ಪುಸ್ತಕಗಳನ್ನು ಓದೋರು ಕಡಿಮೆ, ಕೊಂಡ್ಕೊಳ್ಳೋರು ಕೂಡ ಕಡಿಮೆ. ಸೊ ಹಾಗಾಗಿ ನಮಗೆ ಇದರಲ್ಲಿ ಸಾಕಷ್ಟು ನಷ್ಟವೂ ಕೂಡ ಆಗಿದೆ. ಆಮೇಲೆ ಸ್ಟಾಕ್ ಆಗಿ ಇಟ್ಟಿರುವಂತಹ ಪುಸ್ತಕಗಳು ಒಂದಷ್ಟು ಮಳೆ ಬಂದು ಹಾಳಾದವು, ಒಂದಷ್ಟು ಹುಳು ಹತ್ತಿ ಹಾಳಾದವು, ಇವೆಲ್ಲವೂ ಕೂಡ ಆಯಿತು. ಬಟ್ ನಾವು ಮಾಡಬೇಕಾಗಿರೋದು ನಮ್ಮ ಕೆಲಸ ಮುಖ್ಯ ಅನ್ನೋ ಕಾರಣಕ್ಕೋಸ್ಕರ ನಾವು ನಿರಂತರವಾಗಿ ಮಾಡ್ತಾ ಇದ್ದೀವಿ. ಒಂದು ಸಮಾಧಾನದ ಒಂದು ಸಂಗತಿ ಏನಂದರೆ, ನಾವು ಬೇರೆ ಬೇರೆ ಪ್ರಕಾಶಕರ ಪುಸ್ತಕಗಳನ್ನು ಮತ್ತು ಪ್ರಸಾರಾಂಗದ ಪುಸ್ತಕಗಳನ್ನೆಲ್ಲವನ್ನ ನಾವೇನು ತರಿಸ್ಕೊಂಡು ಮಾರ್ತಾ ಇದ್ದೀವಲ್ಲ, ಇದು ಒಂದು ರೀತಿಯಲ್ಲಿ ಉತ್ತಮವಾಗಿದೆ, ಒಂದು ರೀತಿಯಲ್ಲಿ ಕೈ ಹಿಡಿದಿದೆ, ಒಂದು ರೀತಿಯಲ್ಲಿ ಸಮಾಧಾನವನ್ನು ತಂದಿದೆ ಅಂತ ಹೇಳ್ಬೋದು ನಾವು. ಇಷ್ಟಲ್ಲದೇ ಈ ಎಲ್ಲ ಏಳುಬೀಳುಗಳು ಇದ್ದರೂ ಕೂಡ ನಾವು ಪುಸ್ತಕಕ್ಕಾಗಿ, ಓದುಗರಿಗಾಗಿ, ಈ ಸಮಾಜಕ್ಕಾಗಿ ಏನಾದರೂ ಒಂದು ಕೊಡುಗೆಯನ್ನು ಕೊಡಬೇಕು ಅಂತೇಳಿ ನಾವು ನಿರಂತರವಾಗಿ ಈ ಒಂದು ಕೆಲಸದಲ್ಲಿ ನಾವು ತೊಡಕೊಂಡಿದ್ದೀವಿ. ಸೊ ಇದರಲ್ಲಿ ನಮ್ಮ ಇಡೀ ಕುಟುಂಬನೇ ತೊಡಗಿಕೊಂಡಿದೆ. ಹಾಗಾಗಿಯೇ ಇವತ್ತಿನ ದಿನ ನಮ್ಮ ಭಾಗದಲ್ಲಿರ್ಬೋದು ಅಥವಾ Karnataka ದಲ್ಲಿ ಕೆಲವರು ಕೋಡಗುಂಟಿ ಕುಟುಂಬ ಅಂದ್ರೇ ಕನ್ನಡ ಸಾಹಿತ್ಯಕ್ಕೆ ಮುಡಿಪಾದಂತಹ ಒಂದು ಕುಟುಂಬ ಅಂತ ಗುರುತಿಸ್ತಾ ಇದ್ದಾರೆ. ಅದಲ್ಲದೇ ಮಸ್ಕಿಯ ಭಾಗದಲ್ಲಿ ಬರೋ ಯಾವುದೇ ಒಬ್ಬ ಸಾಹಿತ್ಯಾಸಕ್ತರು, ಸಾಹಿತಿಗಳು, ವಿದ್ವಾಂಸರು ಯಾರೇ ಬಂದರೂ ಕೂಡ ನಮ್ಮ ಪ್ರಕಾಶನಕ್ಕೆ ವಿಸಿಟ್ ಮಾಡ್ತಾ ಇದ್ದಾರೆ. ಮೊನ್ನೆ ತಾನೇ ನಮ್ಮ ಹಿರಿಯ ಬರಹಗಾರರಾದಂತಹ ಕುಮ್ಮಿ ಅವರು ಭೇಟಿ ಕೊಟ್ಟರು, ಮತ್ತು ಗಿರೀಶ್ ಕಾಸರವಳ್ಳಿ ಅವರು ಬಂದೋಗಿದ್ದಾರೆ, HS Anupama madam ಇರ್ಬೋದು, ಸಾಕಷ್ಟು ಜನ ಆ ಭಾಗದಲ್ಲಿ ಯಾರೇ ಬಂದರೂ ಕೂಡ ಭಂಡಾರ ಪ್ರಕಾಶನಕ್ಕೆ ಹೋಗ್ತೀವಿ ಅಂತೇಳಿ ತಾವೇ ಸಂತೋಷದಿಂದ ಬಂದು ವಿಸಿಟ್ ಮಾಡ್ತಾರಲ್ಲ, ಅದು ಕೂಡ ಒಂದು ರೀತಿಯ ಸಾರ್ಥಕತೆಯನ್ನು ತಂದಿದೆ. ಇವತ್ತಿನ ದಿನ ಈ ಒಂದು ಪ್ರಶಸ್ತಿ ಬಂದಿರೋದು ನಮ್ಮ ಎಲ್ಲ ಕೆಲಸಗಳಿಗೆ ಇನ್ನಷ್ಟು ಬೆಂಬಲವನ್ನು ನೀಡಿದಂತಾಗಿದೆ. ಆಮೇಲೆ ಮೇಡಮ್ ಆಗಲೇ ಪ್ರಸ್ತಾಪ ಮಾಡಿದರು ಯಲ್ಲಮ್ಮ ಯೋಜನೆ ಇದೆ ಅಂತ, ಅದ್ರ ಜೊತೆಗೆ ಇನ್ನೂ ಸಾಕಷ್ಟು ಯೋಜನೆಗಳಿದ್ದಾವೆ ನಮ್ಮ. ಅವು ಎಲ್ಲ ಕೆಲಸಗಳದಕ್ಕೂ ಕೂಡ ಈ ಒಂದು ಪ್ರಶಸ್ತಿ ನಮಗೆ ಬೆಂಬಲವನ್ನು ನೀಡಿದೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. Thank you.